ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಕೇಳ್ತಾ ಇದ್ರಿ ಒಂದು ಸ್ ನಿಮ್ಮ ಯೂಟ್ಯೂಬನ್ನ ಅರ್ನ್ ಮಾಡ್ತೀರಾ ಒಂದು ಸಾವಿರ ಕೆ ವ್ಯೂಸ್ಗೆ ನಿಮ್ಗೆ ಎಷ್ಟು ರೂಪಾಯಿ ಬರುತ್ತೆ ಅಂತ. ಅದಕ್ಕೋಸ್ಕರ ನಿಮಗೆ ಇವತ್ತು ಲೈವ್ ಪ್ರೂಫ್ನಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ನಾ ನಾನೊಂದು ಕಂಟೆಂಟ್ನ ನೋಡ್ತಾ ಇದ್ದೀರಾ. ಇದರಲ್ಲಿ ನಂದೊಂದು ಜಾಸ್ತಿ ಓಡಿರೋ ವೀಡಿಯೋನ ನಿಮಗೆ ತೋರಿಸ್ತೀನಿ ಎಷ್ಟು ಬಂದಿದೆ ಅಂತ. ಓಕೆನಾ? ಓಕೆ ಓಕೆ ನೋಡ್ತಾ ಇದ್ದೀರಾ, ಈ ವಿಡಿಯೋ ಬಂದುಬಿಟ್ಟು ಹದಿನಾಲ್ಕು ಲಕ್ಷ ವ್ಯೂಸ್ ಬಂದಿದೆ. ಇಂಪ್ರೆಷನ್ ಬಂದುಬಿಟ್ಟು ಟೆನ್ ಪಾಯಿಂಟ್ ಟೂ ಇದೆ. ಹೀಗಾಗಿ ಇದು ಜಾಸ್ತಿ ಓಡಿದೆ, ಸರಿನಾ? ನೋಡ್ತಾ ಇದ್ದರೆ ಅವರೇಜ್ ಡ್ಯೂರೇಷನ್ ಫಿಫ್ಟಿ ಸೆಕೆಂಡ್ ಇದೆ. ಓಕೆನಾ? ಇದಕ್ಕೆ ಹಾಗಿದ್ದರೆ ಐವತ್ತು ಹದಿನಾಲ್ಕು ಲಕ್ಷ ವ್ಯೂಸ್ ಬಂದಿದೆ. ಇದಕ್ಕೆ ಒಂದು ಸಾವಿರಕ್ಕೆ ಎಷ್ಟು ರೂಪಾಯಿ ನನಗೆ ಯೂಟ್ಯೂಬ್ನವ್ರು ಪೇ ಮಾಡಿದ್ದಾರೆ ಅಂತ ಇವತ್ತು ನಿಮಗೆ ತೋರಿಸ್ತೀನಿ. ಬನ್ನಿ, ಮೊದಲಿಗೆ ಕ್ಲಿಕ್ ಮಾಡೋಣ. ಓಕೆ, ಇದ್ರದ್ದು ವಾಚ್ ಟೈಮ್ ಬಂತು ಈ ವಿಡಿಯೋದಿಂದ ಹತ್ತೊಂಬತ್ತು ಸಾವಿರಕ್ಕೆ, ಅಂದರೆ ಹತ್ತೊಂಬತ್ತು ಸಾವಿರ. ಇದೇ ಒಂದೇ ವಿಡಿಯೋದಿಂದ ಸಬ್ಸ್ಕ್ರೈಬರ್ ಸಿಕ್ಕಿದ್ದು ನಾಲ್ಕು ಸಾವಿರದ ಇನ್ನೂರು. ಓಕೆನಾ? ಓಕೆ, ಈ ಒಂದು ವಿಡಿಯೋ ನಾನು ಅರ್ನ್ ಮಾಡಿರೋ ಟೋಟಲ್ ಅಮೌಂಟ್ ಬಂದುಬಿಟ್ಟು ಒನ್ ಏಯ್ಟಿ ಡಾಲರ್. ಓಕೆನಾ? ಇದು ಯಾಕಂದರೆ ರೀಚ್ ಬಂದುಬಿಟ್ಟು ತೋರಿಸ್ತೀನಿ ನಿಮಗೆ. ಇಂಪ್ರೆಷನ್ ಬಂದ್ಬಿಟ್ಟು ಒನ್ ಪಾಯಿಂಟ್ ಟೂ ಕ್ರೋರು. ಓಕೆನಾ? ಎಂಗೇಜ್ಮೆಂಟ್ ಬಿಟ್ಟು watch time, average, audience. Okay, ನಿಮ್ಗೆ ರೆವಿನ್ಯೂ ತೋರಿಸ್ತೀನಿ ಇವಾಗ. ನೋಡ್ತಾ ಇದ್ದಾರೆ ರೆವಿನ್ಯೂ ಕೆಳಗಡೆ ಬಂದರೆ ನಿಮಗೆ dollar eighty G zero point eighty two ಅಂದರೆ ಎಷ್ಟಾಗುತ್ತೆ ಅಷ್ಟು. ಮೇಲ್ಗಡೆ ನೋಡ್ತಾರೆ ರೆವಿನ್ಯೂ ಫಾರ್ ಒನ್ ಕೆ ಅಂದರೆ ಮ್ಯಾಕ್ಸಿಮಮ್ ಇವ್ರು ಏನು ಮಾಡಿದ್ದಾರೆ ಅಂದರೆ ಝೀರೋ ಪಾಯಿಂಟ್ ಒನ್ ತ್ರೀ. ಓಕೆನಾ? ಕಡಿಮೆ ಆಗಿದೆ. ಇದಕ್ಕೆ ನಾವು ಮ್ಯಾಕ್ಸಿಮಮ್ ಈ ಒಂದು ಸಾವಿರಕ್ಕೆಗೆ ಇಪ್ಪತ್ತು ರೂಪಾಯಿ ಮಾತ್ರ ನನಗೆ ಕೊಟ್ಟಿದ್ದಾರೆ. ಇಷ್ಟೇ ಬರುತ್ತಂತಿಲ್ಲ, ಒಂದು ಸಾವಿರಕ್ಕೆ ನೂರು ರೂಪಾಯಿನೂ ಬರುತ್ತೆ, ನೂರ ಇಪ್ಪತ್ತು ರೂಪಾಯಿನೂ ಬರುತ್ತೆ, ಎಂಬತ್ತು ರೂಪಾಯಿನೂ ಬರುತ್ತೆ. ಅವು ಯೂಟ್ಯೂಬ್ ಯಾವ ಥರ ನಮ್ಮದು ಅಡ್ವರ್ಟೈಸ್ಮೆಂಟ್ಗಳನ್ನ ಆ್ಯಡ್ ಆಗುತ್ತೆ ಅದ್ರ ಪ್ರಕಾರ ನಮಗೆ ಅಮೌಂಟ್ನ ಯೂಟ್ಯೂಬ್ ಸೆಟ್ ಮಾಡುತ್ತೆ, ಸರಿನಾ? ನಾವಾಗ ನಾವೇ ಒಂದು ವೀಡಿಯೋಗೆ ಎಂಬತ್ತು ಬರುತ್ತೆ, ಐವತ್ತು ಬರುತ್ತೆ, ಮತ್ತು ನೂರೈವತ್ತು ಬರುತ್ತೆ, ಈ ಥರ ಅಂತ ಹೇಳೋಕ್ಕಾಗಲ್ಲ. ಯೂಟ್ಯೂಬ್ ಆಟೋಮೆಟಿಕಲಿ ಅದ್ರ ಅವ್ರದ್ದು ಎ I ಏನ ಏನಿದೆ ಅಂದರೆ ಅಲೋಕೇಟ್ ಮಾಡಿಬಿಟ್ಟು ಯಾವ ಆ್ಯಡ್ ಕೊಡ್ತಾರೆ ಆ ಆ್ಯಡ್ ಅಡ್ವರ್ಟೈಸ್ಮೆಂಟ್ ಮೇಲೆ ನಮಗೆ ಡಿ ಅಮೌಂಟ್ನ ಒಂದು ಸಾವಿರಕ್ಕೆಗೆ ಇಷ್ಟು ಅಂತ. ಇನ್ನು ನೋಡ್ತಾ ಇದ್ದರೆ ನಂದು ಝೀರೋ ಪಾಯಿಂಟ್ ಒನ್ ತ್ರೀ ಅಂದರೆ ಇಪ್ಪತ್ತು ರೂಪಾಯಿ ಆಗುತ್ತೆ, ಸರಿನಾ? ಇಪ್ಪತ್ತು ರೂಪಾಯಿ ಅಂತ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಆಗ್ಬೋದು, ಅಂದಾಜು ಇಪ್ಪತ್ತು ರೂಪಾಯಿ ಇದೆ, ಅದರ ಲೆಕ್ಕದಲ್ಲಿ ಬಂದಿದೆ. ಇಲ್ಲಾಂದರೆ ಇದು ಏನಾದರೂ ಜಾಸ್ತಿ ಇದ್ದರೆ ನನಗೆ ಬರೋ ಅಮೌಂಟು ಕೂಡ ಎರಡು ಪಟ್ಟು ಆಗ್ತಾಯಿತ್ತು. ನಿಮಗೆ ಗೊತ್ತಾಯಿತು ಅನಿಸುತ್ತೆ. ಎಲ್ಲರಿಗೂ ಒಂದೇ ಥರ ನೆನಪಿರಲಿ, ಎಲ್ಲರಿಗೂ ಒಂದೇ ಥರ ಒಂದು ಸಾವಿರಕ್ಕೆಗೆ ಎಲ್ಲ ವೀಡಿಯೋಸ್ಗೂ, ಬೇರೆ ವೀಡಿಯೋಸ್ಗೂ ಬೇರೆ ಥರ ಇರುತ್ತೆ, ಈ ವೀಡಿಯೋಸ್ಗೂ ಬೇರೆ ಥರ. ಅಂದರೆ ಅಡ್ವರ್ಟೈಸ್ಮೆಂಟ್ ನಮ್ಮ ವೀಡಿಯೋಗೆ ಯಾವ್ದು ಅಲೋಕೇಟ್ ಆಗುತ್ತೆ ಅದ್ರ ಮೇಲೆ ಇರುತ್ತೆ ಸ್ನೇಹಿತರೆ.
ಎಲ್ಲರಿಗೂ ಫಿಕ್ಸ್ ಮಾಡಿ ಒಂದು ಸಾವಿರಕ್ಕೆಗೆ ಇಷ್ಟು ರೂಪಾಯಿ ಅಂತ ಯೂಟ್ಯೂಬ್ನ ಫಿಕ್ಸ್ ಮಾಡೋದಿಲ್ಲ, ಆಯಿತಾ? ಗೊತ್ತಾಯ್ತು ಅನಿಸುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನನ್ನ ಚಾನಲ್ ಮೊದಲೇ ಬಾರಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.